ನೆನ್ನೆ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ. ಹಾಳಾದಿ ಮರುವು ಏನು ಮಾಡೋದು ಹೋಗುತ್ತೆ. ಬರ್ತಾ ಬರ್ತಾ ಬರೀ ಈ ಏಜಿಗೆ ಮರುವು ಜಾಸ್ತಿ ಆಗ್ಬಿಟ್ಟೈತೆ ನನಗೆ. ಹಿಂಗೆ ಮರ್ತೋಗಿ ಮರ್ತೋಗಿ ಯಾರೋ ಕಾಲ್ ಮಾಡಿರ್ತಾರೆ, ಯಾರೋ ಕಾಲ್ ಮಾಡ್ತೀನಿ ಅಂತ ಹೇಳಿರ್ತೀನಿ, ಇಲ್ಲ ಯಾರಿಗೋ ಡಾಕ್ಯುಮೆಂಟ್ ಕಳ್ಸೋದಿರುತ್ತೆ, ಏನೇನೋ ಹೇಳಿರ್ತೀನಿ, ಒಂದು ಮಾಡಿರಲ್ಲ. ಇದಕ್ಕೆ ಏನು ಅಂದರೆ ನುಗ್ಗೆ ಸೊಪ್ಪು ಫ್ರೆಶ್ ಆಗಿರಬೇಕು, ಮತ್ತು ಬಿಳಿ ನುಗ್ಗೆ ಸೊಪ್ಪು ಅಂತ ಸಿಗುತ್ತೆ. ನುಗ್ಗೆ ಸೊಪ್ಪಲ್ಲೇ ವೆರೈಟಿ ಇದೆ ಅದು. ಕಪ್ಪು ನುಗ್ಗೆ ಸೊಪ್ಪೇ ಬೇರೆ ಬರುತ್ತೆ, ಮತ್ತು ಬಿಳಿ ನುಗ್ಗೆ ಸೊಪ್ಪು ಅಂತಲೇ ಬೇರೆ ಬರುತ್ತೆ. ಸೊ ಬಿಳಿ ನುಗ್ಗೆ ಇದೆಯಲ್ಲ, ಅದು ತುಂಬ ಸಾಂಬಾರಿಗೆ ಟೇಸ್ಟ್ ಕೊಡೋವಂಥದ್ದು. ಇಂದ ಮಾಡಿದ ವರ್ಕು ಸದ್ಯಕ್ಕೆ ಇಷ್ಟೇ. ಯಪ್ಪ, ಇದನ್ನೆಲ್ಲ ಕಟ್ ಮಾಡಿ ತೆಗೆದು ಒಂದೊಂದಕ್ಕೂ ಡಿಸೈನ್ ಮಾಡಿ ಹ್ಯಾಂಡಲ್ಲಿ ಒಂದೊಂದಕ್ಕೂ ಈ ಲೈನ್ಸ್ಗಳೆಲ್ಲ ಬರೆದು ಕಣ್ಣು ಬರೆದು ಎಲ್ಲ ಮಾಡಿ ಇಷ್ಟ ಇಟ್ಟಿದ್ದೀನಿ. ಬೆಳಗ್ಗೆಯಿಂದ ಮಾಡಿದ ವರ್ಕು ಸೊ ಇಷ್ಟೇ ಆಗಿದ್ದು. ಮತ್ತು ಅದು ನಿನ್ನೆ ಪೈರಾಗಿರೋವಂಥದ್ದು ತೊಳೆದಿಟ್ಟಿದ್ದೀನಿ. ಪೇಂಟ್ ಮಾಡೋಣ ಅಂತ ಇಟ್ಕೋತೀನಿ, ಮಾಡೋಕ್ಕಾಗ್ತಾಯಿಲ್ಲ. ಏನು ಮಾಡೋದು, ಎಲ್ಲ ಬ್ಯಾಲೆನ್ಸ್ ಉಳ್ಕೊಂಬಿಟ್ಟಿದೆ. ಇಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಎಲ್ಲ ಕಡೆ ಉಳ್ಕೊಂಡಿರೋದ್ರಿಂದ ಕಂಪ್ಲೀಟೇ ಮಾಡೋಕ್ಕಾಗ್ತಾಯಿಲ್ಲಪ್ಪ ನನ್ನ ಕೈಯಲ್ಲಿ. ಎಲ್ಲಿ ಎಲ್ಲ ಕೆಲಸ ಮಾಡಬೇಕು, ಮನೆ ಕೆಲಸ ನೋಡಬೇಕು, ಪಾತ್ರೆ ಬೆಳಗಬೇಕು, ಮತ್ತು ಬಟ್ಟೆ ಒಗಿಬೇಕು, ಮನೆ ಒರೆಸ್ಬೇಕು, ಗುಡಿಸ್ಬೇಕು, ಹಿಂಗೆ ಕತೆ. ಮೆಹಂದಿ ಕಲಸಿಟ್ಟಿದ್ದೀನಿ, ಹಾಕೋಬೇಕು. ಬಟ್ ನಾಳೆನೇ ಹಾಕೊಂಡು ಸ್ನಾನ ಮಾಡ್ತೀನಿ. ಇವತ್ತು ಕಲಸಿಟ್ಟಿದ್ದೀನಿ, ಮೊಟ್ಟೆ ಮತ್ತು ಮೊಸರು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕಲಸಿಟ್ಟಿದ್ದೀನಿ. ಕೆಲಸ ಮಾಡಿ ಮಾಡಿ ಫುಲ್ ಬಟ್ಟೆ ಎಲ್ಲ ಗಲೀಜಾಗ್ಬಿಟ್ಟು ಒಳ್ಳೆ ತಿಕ್ಲಿ ಥರ ಇದ್ದೀನಿ. ಮಣ್ಣಿಂದು ಗೊತ್ತಲ್ಲ ಕೆಲಸ. ಈ ಬೇರೆ ಈ ಕಲರ್ ಬಟ್ಟೆ ಬೇರೆ ಹಾಕೊಬಿಟ್ಟು ಎಲ್ಲ ಒರೆಸ್ಕೊಂಡು ಹೆಂಗೆ ಹೆಂಗೋ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಹಾಲು ತಗೊಂಡು ಬಂದಿದ್ದೆ ನಿನ್ನೆ, ಹಾಲು ತಗೊಂಡು ಬಂದಿದ್ದೆ ನಿನ್ನೆ, ಕಾಯಿಸಿಟ್ಟಿದ್ದೀನಿ. ಅದನ್ನು ಕಾಯಿಸಿಟ್ಟಿದ್ದೆ ಅಷ್ಟೇ, ಅದನ್ನ ಏನೂ ಮಾಡಿಲ್ಲ ನಾನು. ಯಾಕಂದರೆ ಟೀ ಕಾಫಿ ಏನು ಕುಡಿಯೋಲ್ಲ, ಅಪರೂಪಕ್ಕೆ ಯಾವಾಗಲೋ ಒಂದು ಸಾರಿ ಕಾಫಿ ಕುಡಿತೀನಿ ಅಷ್ಟೇ. ಅಭ್ಯಾಸ ಇಲ್ಲ, ಮನೇಲಿ ಮಾಡೋದೇ ಇಲ್ಲ ಬಿಡಿ ನಾನು. ಇವಾಗ ಅದಕ್ಕೆ ಹಾಲು ಖೀರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹೋಗಿ ಅಡುಗೆ ಮನೇಲಿ ಇವಾಗ ಮಾಡೋಕ್ಕೆ ಹೋಗ್ತೀನಿ. ಯಾಕಂದರೆ ಸ್ವಲ್ಪ ಶಾವಿಗೆನ ಅವತ್ತು ಬಿಸಿ ಮಾಡಿಟ್ಟಿದ್ದೆ, ಹುರಿದ್ಬಿಟ್ಟಿಟ್ಟಿದ್ದೆ. ಮತ್ತು ಅದು ತುಂಬ ದಿನ ಬಿಟ್ಟರೆ ಹುಳ ಆಗಿಬಿಡುತ್ತೆ. ಯಾಕಂದರೆ ನಾನು ಅಡುಗೆನೇ ಸರಿಯಾಗಿ ಮಾಡಲ್ಲ. ಅದಕ್ಕೆ ಹಾಲು ಅದಕ್ಕೆ ಅಂತಲೇ ತೊಗೊಂಡು ಬಂದೆ ನಿನ್ನೆ. ನೆನ್ನೆ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ. ಹಾಳಾದಿ ಮರುವು ಏನು ಮಾಡೋದು ಹೋಗುತ್ತೆ. ಬರ್ತಾ ಬರ್ತಾ ಬರೀ ಈ ಏಜಿಗೆ ಮರುವು ಜಾಸ್ತಿ ಆಗ್ಬಿಟ್ಟೈತೆ ನನಗೆ. ಹಿಂಗೆ ಮರ್ತೋಗಿ ಮರ್ತೋಗಿ ಯಾರೋ ಕಾಲ್ ಮಾಡಿರ್ತಾರೆ, ಯಾರೋ ಕಾಲ್ ಮಾಡ್ತೀನಿ ಅಂತ ಹೇಳಿರ್ತೀನಿ, ಇಲ್ಲ ಯಾರಿಗೋ ಡಾಕ್ಯುಮೆಂಟ್ ಕಳ್ಸೋದಿರುತ್ತೆ, ಏನೇನೋ ಹೇಳಿರ್ತೀನಿ, ಒಂದು ಮಾಡಿರಲ್ಲ. ಸೊ ಒಂದಷ್ಟು ಜನ ಜ್ಯುವೆಲರಿ ಫೋಟೋಸ್ ಹಾಕಿ ಅಂತ ಕೇಳ್ತಿದ್ದೀರಾ. ನಿಜ ಹೇಳ್ತೀನಿ, ಎರಡು ಸ್ಟೂ ಸೂಟ್ ಕೇಸು ಎರಡು ಸೂಟ್ ಕೇಸ್ ತುಂಬಿಟ್ಬಿಟ್ಟಿದ್ದೀನಿ. ಅದನ್ನು ತೆಗಿಯೋಕ್ಕಂತೂ ನನ್ನ ಕೈಯಲ್ಲಾಗಲ್ಲ, ಸಖತ್ ವೆಯ್ಟ್ ಐತಪ್ಪ ಅದು. ತೆಗೆದ್ರೆ ಹಾಕೋಕ್ಕಾಗಲ್ಲ, ಹಾಕೋರೆ ತೆಗಿಯೋಕ್ಕಾಗಲ್ಲ. ಆಮೇಲೆ ಫೋಟೋಸ್ ಎಲ್ಲ ತೆಗೆದು ಸೆಂಡ್ ಮಾಡೋಷ್ಟು ನನ್ನ ಕೈಲಿ ಆಗೋದೇ ಇಲ್ಲ ಬಿಡಿ. ನಾನು ಒಂದು ಕಡೆ ಕೆಲಸ ಮಾಡಬೇಕು, ಇನ್ನೊಂದು ಕಡೆ ಅದು ಇದು ಏನಾದ್ರು ಒಂದು ಇದ್ದೇ ಇರುತ್ತೆ. ಸೊ ಹಿಂಗಾಗಿ ಏನು ಕಂಪ್ಲೀಟಾಗಿ ಮಾಡೋಕ್ಕಾಗ್ತಿಲ್ಲ. ಆಮೇಲೆ ಫೋಟೋಸ್ ಎಲ್ಲ ಸೆಂಡ್ ಮಾಡೋದಕ್ಕೆ ತುಂಬ ಕಷ್ಟ ನಿಜವಾಗ್ಲೂ. ವಾಟ್ಸಪ್ ನೋಡಬೇಕು ಅಂದ್ರೇ ಆಗ್ತಾಯಿಲ್ಲ ನನಗೆ. ಅಲ್ಲಿ ನೋಡ್ತೀನಿ, ಅವ್ರು ಫೋಟೋ ಕಳಿಸಿ ಅಂದಿರ್ತಾರೆ, ಓಕೆ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಯಾಕಂದರೆ ನನಗೆ ಅಲ್ಲಿ ಹೋಗ್ಬಿಟ್ಟು ಫೋಟೋ ಎಲ್ಲ ಶೇರ್ ಮಾಡೋಕ್ಕೆ ಟೈಮ್ ಟೈಮ್ ಬೇಕಾಗುತ್ತೆ ನನಗೆ. ನಾನು ನಮ್ಮನೆ ಕೆಲಸಗಳು ನಿಭಾಯಿಸ್ಕೊಂಡು ಎಲ್ಲ ಮಾಡೋಕ್ಕೆ ಕಷ್ಟ ಆಗ್ತಿದೆ, ವರ್ಕ್ ಮಾಡಬೇಕು ಅದ್ರ ಜೊತೆಗೆ ನೂರ ಎಂಟು ಟೆನ್ಷನ್ ಆಗಿಬಿಟ್ಟೈತೆ. ಸೊ ಹಿಂಗಾಗಿ ಸರಿಯಾಗಿ ಏನೂ ಮಾಡ್ತಾಯಿಲ್ಲ. ಇವಾಗ ಹಾಲು ಖೀರು ಮಾಡಬೇಕು, ಹೋಗ್ತಾಯಿದ್ದೀನಿ ಅಡುಗೆ ಮನೆಗೆ.
ಹಾಲು ಖೀರು ಒಂದು ಮಟ್ಟಕ್ಕೆ ರೆಡಿ ಆಯಿತು. ಇವಾಗ ಅದು ದ್ರಾಕ್ಷಿ ಗೋಡಂಬಿ ಹಾಕಿದ್ದೀನಿ, ಸ್ವಲ್ಪ ಕುದಿಸ್ಬಿಟ್ಟು ಎತ್ಕೊಂಬಿಟ್ರೆ ಮುಗೀತು. ಪಾಯಸ ರೆಡಿ ಇದೆ, ಇವಾಗ ತಿನ್ನೋಣ. ಇದು ಮಣ್ಣಿಂದೇನೆ ಒಂದು ಪ್ಯಾಡು. ಸೊ ಕೆಲಸಕ್ಕೆ ಅಂತ ಬೇರೆ ಇಟ್ಕೊಂಡಿದ್ದೀನಿ, ಅಡುಗೆದೇ ಬೇರೆ ಇಟ್ಟಿದ್ದೀನಿ. ಸೊ ಒಂದೊಂದು ಸಾರಿ ಕೆಲಸಕ್ಕೆ ಅದು ಯೂಸ್ ಆಗುತ್ತೆ. ಆಮೇಲೆ ಬೇಕು ಅಂದಾಗ ಯಾವಾಗಾದರೂ ತೊಳಿತೀನಿ ಅಷ್ಟೇ, ಮಣ್ಣು ಹೋಗೋ ಥರ ಹಾಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು. ಇವಾಗ ಪಾಯಸ ರೆಡಿ ಇದೆ, ತಿನ್ನೋಣ. ಇದೆಲ್ಲ ಚಿಕ್ಕ ಚಿಕ್ಕ ಸ್ಟಡ್ಗಳನ್ನ, ಇದಕ್ಕೆ ಯಾವುದೇ ಬೀಡ್ಗಳು ಏನೂ ಹಾಕಿಲ್ಲ, ಬರೀ ಸ್ಟಡ್ಗಳು ಮಾಡಿದ್ದೀನಿ. ಇಷ್ಟಿದ್ದಾವೆ ಎಲ್ಲ ಪೇರು. ಈಗ ಕಟ್ ಮಾಡೋ ಅಷ್ಟರಲ್ಲೇ, ತೆಗಿಯೋ ಅಷ್ಟರಲ್ಲೇ ತುಂಬ ಟೈಮ್ ತಗೊಳ್ತು. ಆಮೇಲೆ ಡಿಸೈನ್ ಮಾಡೋಕ್ಕೂ ತುಂಬ ಟೈಮ್ ತಗೊಳ್ತಿದೆ. ಎಲ್ಲ ಬೆರೆಸ್ಬಿಟ್ಟಿದ್ದೀನಿ. ಇನ್ನೇನು ಫೈಯರ್ಗೆ ಹಾಕಿ ತಗೊಂಡಾದ್ಮೇಲೆ ತಾನೇ ನಮ್ಗೆ ಅದು ಜೋಡಿ ಸಿಗೋದು. ಸೊ ಅದಕ್ಕೆಲ್ಲ ಒಟ್ಟಿಗೆ ಮಾಡಿಬಿಟ್ಟು ಇಟ್ಬಿಟ್ಟಿದ್ದೀನಿ. ಬಿಸಿ ಬಿಸಿ ನುಗ್ಗೆ ಸೊಪ್ಪು ಮೊಟ್ಟೆ ಪಲ್ಯ ರೆಡಿಯಾಗಿದೆ. ನುಗ್ಗೆ ಸೊಪ್ಪು ಜೊತೆ ಮೊಟ್ಟೆ ಹಾಕಿದ್ರೆ ಸಿಕ್ಕಾಪಟ್ಟೆ ಟೇಸ್ಟು. ಸೊ ಇವಾಗ ತಿನ್ನಬೇಕು. ನಂಗಂತೂ ತುಂಬ ಫೇವ್ರೇಟು ನುಗ್ಗೆ ಸೊಪ್ಪು ಜೊತೆ ಮೊಟ್ಟೆ. ಇದಕ್ಕೆ ಏನಂದರೆ ನುಗ್ಗೆ ಸೊಪ್ಪು ಫ್ರೆಶ್ ಆಗಿರಬೇಕು, ಮತ್ತು ಬಿಳಿ ನುಗ್ಗೆ ಸೊಪ್ಪು ಅಂತ ಸಿಗುತ್ತೆ. ನುಗ್ಗೆ ಸೊಪ್ಪಲ್ಲೇ ವೆರೈಟಿ ಇದೆ ಅದು. ಕಪ್ಪು ನುಗ್ಗೆ ಸೊಪ್ಪೇ ಬೇರೆ ಬರುತ್ತೆ, ಮತ್ತು ಬಿಳಿ ನುಗ್ಗೆ ಸೊಪ್ಪು ಅಂತಲೇ ಬೇರೆ ಬರುತ್ತೆ. ಸೊ ಬಿಳಿ ನುಗ್ಗೆ ಇದೆಯಲ್ಲ, ಅದು ತುಂಬ ಸಾಂಬಾರಿಗೆ ಟೇಸ್ಟ್ ಕೊಡೋವಂಥದ್ದು. ಸೊ ಆ ಸೊಪ್ಪನ್ನು ಯೂಸ್ ಮಾಡಿ ಪಲ್ಯ ಮಾಡಿದರೆ ಸಖತ್ತಾಗಿರುತ್ತೆ.